ಪತ್ರವನ್ನು ಹಿಂದೆ ಪಡ್ತಾ ಇದ್ದೇನೆ.
ಏನ್ ಸರ್ ಏನ್ ಸರ್ ರೀಸನ್, ಏನ್ ಕಾರಣ?
ಏನ್ ನಮ್ಮ ಪ- ವೈಯಕ್ತಿಕ ಕಾರಣ ಇರ್ತಾರೆ, ಮುಂದೆ ರೀಶಬಲ್ ಗೀಶಬಲ್ ಆಗ್ತಾ ಇರ್ತದೆ. ಆಮೇಲೆ ಅದಾಗ ಅಕಸ್ಮಾತ್ ಹೆಚ್ಚು ಕಡಿಮೆ ರಿಸಲ್ಟ್ ಆದ್ರೆ ಡಿ ಸಿ ಸಿ ಬ್ಯಾಂಕೇ ಸೋತಾನೆ, ಮಂತ್ರಿ ಯಾಕೆ ಮಾಡೋದು ಅಂತ ಕಾರಣನೂ ಬರ್ಬೋದು. ಆ ದೃಷ್ಟಿಯಿಂದ ಯಾವ್ದಕ್ಕೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು.
ಸಚಿವ ಸ್ಥಾನ
ಯಾರಿಗೆ ಸಪೋರ್ಟ್ ಮಾಡ್ತೀರಿ ಸರ್ ಈಗ?
ಯಾರು ಸಪೋರ್ಟ್ ಮುಂದೆ ಮುಂದಿನ ದಿನದಾಗ ಹೇಳ್ತೀನಿ, ಇನ್ನ ಟೈಮ್ ಇದೆ, ಇನ್ನ ಎಂಟು ದಿನ.
ಸೋಲಿನ ಭೀತಿಯಿಂದ ಉಸ್ತುವಾರಿ ಸಚಿವರ ಜೊತೆ ಕೂತಿದ್ರಿ ಬೆಳಗ್ಗೆ.
ಆ? ಅಲ್ಲ, ಉಸ್ತುವಾರಿ ಸಚಿವರು ಬೇರೆ ಯಾವ್ದೋ ಕಾರಣ ಕೂತಿದ್ರು, ಬೇರೆ ಏನೋ ಕೆಲಸ ಇತ್ತು. ಅಲ್ಲ, ಅದೇ ಅದು ಅದಕ್ಕೆ ಸತೀಶ್ ಜಾರಕಿಹೊಳಿ ಹತ್ರ ನಾನು ಈ ವಿಚಾರ ಮಾತಾಡಿಲ್ಲ.
ಸರ್, ಅಂದ್ರೆ ಸೋಲಿನ ಭಯದಿಂದ
ಬೇರೆ ಏನೋ ನಮ್ಮ ರಾಮದುರ್ಗ ತಾಲೂಕು ಗೊಡ್ಸಿದ್ ಯಾವ್ದೋ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಮಾತಾಡ್ಕೋಸ್ಕರ ಕೂತಿದ್ವಿ.
ಸೋಲಿನ ಭೀತಿಯಿಂದ ವಾಪಸ್ ತಗೊಂಡ್ರು.
ಸೋಲಿನ ಭೀತಿ ಇಲ್ಲ ಈಗ. ಸೋಲಿನ ಭೀತಿ ನನ್ಗೆ ಇಲ್ವೇ ಇಲ್ಲ. ಸೋಲಿನ ಭೀತಿ ಅಂದ್ರೆ ಮಕ ಹಿಂಗೆ ಇರ್ತಾ ಇತ್ತು ನಮ್ದು. ಚೆನ್ನಾಗಿ ನಗನಾಗ್ತಾನೆ ಇದ್ದೀನಿ, ಬಹಳ ಖುಷಿಯಾಗಿದ್ದೀನಿ ನಾನು. ಇವಾಗ ಈ ಕ್ಷಣದಿಂದ ನಾನು tension free, I am very happy.
ಯಾಕೆ ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಯಾಕೆ ವಾಪಸ್ ತಗೊಂಡ್ರಿ ಗೊತ್ತಾಗ್ಲಿಲ್ಲ.
ಕಾರಣಾಂತರಗಳು ಈಗ ರಾಜಕೀಯ ಒಳಗೆ ಬೇಕಾದಷ್ಟು ಕಾರಣ ಇರ್ತಾವೆಲ್ಲ, ನಿಮ್ಗೆಲ್ಲ ಹೇಳಕ್ ಹೋಗಲ್ಲ. ಹೇಳ್ಬಿಟ್ರೆ ಆಮೇಲೆ ಮತ್ತೆ ಬೇರೆ ಬೇರೆ ಏನಾದ್ರು ಅಂತ
ಸರ್, ಯಾವ್ದೋ ಅವ್ರ ಜೊತೆ ನೀವು ಕಾಂಪ್ರಮೈಸ್ ಅಂದ್ರೆ ಇಬ್ರು ಹೊಂದಾಣಿಕೆ ಆಗಿದ್ದೀರಿ ಅಂತ.
ಹೊಂದಾಣಿಕೆ ಆಯ್ತಾ?
ಅಂತ ಹಂಗೆ ತಿಳ್ಕೊಳ್ಳಿ. ಏನಂತ ಹಂಗೆ ತಿಳ್ಕೊಂಡ್ರೆ ಆಯ್ತು, ತಿಳ್ಕೊಂಡಿದ್ರೆ ಆಯ್ತು.
ಸಲುವಾಗಿ ಇದನ್ನ ಮಾಡಿದ್ರ
ಆ?
ಸಚಿವ ಸ್ಥಾನಕ್ಕಾಗಿ.
ಆ ಸಚಿವ ಸಂಪುಟ ಇದೆ. ಆ ಟೈಮ್ನಾಗ ನಾವು ಈ ಚುನಾವಣೆಗೆ ರಿಸ್ಕ್ ತಗೊಂಡು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಆಗದೆ ಇರೋರಲ್ಲ, ಏ ಅವ್ನು ಡಿ ಸಿ ಸಿ ಬ್ಯಾಂಕ್ ಸೋತಿದ್ದಾನ್ರಿ, ಅವ್ನಿಗೆ ಯಾಕೆ ಮಿನಿಸ್ಟ್ರಿ ಕೊಡೋದು ಅಂತ ಅಪಾದನೆ ಬೇರೆ ಹೊರಸ್ತಾರೆ. ಅದಕ್ಕೆ ಮುಂದಾಲೋಚನೆ ಮಾಡಿ ಮುಂದಾಲೋಚನೆ ಮಾಡಿ.
ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಖಚಿತ ಸರ್ ರಾಜ್ಯದಲ್ಲಿ?
ಆಗತ್ತೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಸಿದ್ದರಾಮಯ್ಯ ಬಿಟ್ಟಿದ್ದು. ಆದಾಗ ನನ್ ಚ- ನಾನಂತೂ ಇರ್ತೀನಿ.
ಅಲ್ಲ, ಈ ಸರಿ ಸೋಲಿಸ್ಬೇಕಂತ ಏನಾದ್ರು ವಿರೋಧಿಗಳು
ನಿಮ್ ಪಕ್ಷದ
ನೋಡ್ರಿ, ಒಬ್ರು ನನಗೆ ಸೋಲ್ಸ್ಬೇಕಂತ ಅವ್ರು, ಅವ್ರು ಸೋಲ್ಸ್ಬೇಕು, ನಾವು ಅದೆಲ್ಲ ಬೇಕಾದಷ್ಟು ವಿದ್ಯಮಾನ ನಡೀತಾನೆ ಇರ್ತಾರೆ. ರಾಜಕೀಯ ಒಳಗೆ ಸೋಲಿಸ್ಬೇಕು ಅಂತ ಬೇಕಾದಷ್ಟು ಜನ ಪಿತೂರಿ ಮಾಡ್ತಾ ಇರ್ತಾರೆ. ಅದಕ್ಕೆ ಆ ಪಿತೂರಿಗೆ ಯಾಕೆ ನಾವು ಬಲಿ ಪಶು ಆಗ್ಬೇಕು? ನಮ್ಮ ಹುಷಾರ್ ನಾವಿರ್ಬೇಕು.
ಯಾವ ಖಾತೆ ಕೊಡ್ತೀನಿ, ಯಾವ ಖಾತೆಗೆ ಬಿಡಿ ಬಿಟ್ಟಿದ್ದೀರಿ?
ಯಾವ ಖಾತೆಗಿಂತ ಮಂತ್ರಿ ಮಾಡೋ ಸಾಕು, ಆಮೇಲೆ ಖಾತೆ ನೋಡ್ಬೋದು.
ಸರ್, ಜಿಲ್ಲಾ ಸರ್, ಜಿಲ್ಲಾ ಕಾಂಗ್ರೆಸ್ ಅವರು ಹಿರಿಯ ನಾಯಕರು ನೀವು.
ಹಾ, ಹೇಳಿ.
ಯಾಕೆ ಈ ಸಲ ಸಚಿವ ಸ್ಥಾನ ಸಿಗುತ್ತಾ ಇಲ್ಲ ನಿಮ್ಗೆ ಕನ್ಫರ್ಮ್?
ನೈಂಟಿ ನೈನ್ ಪರ್ಸೆಂಟ್ ನನ್ಗೆ ಸಿಗುತ್ತೆ ಅಂತ ನಾನು ಬಹಳ ಆಸೆ ಪಟ್ಕೊಂಡಿದ್ದೀನಿ.
ಕೆಲವ್ರೇನೋ ನಿಮ್ಗೆ ಬೇಡ ಅಂತ.
ವಿಚಾರದಲ್ಲಿ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ನಿರ್ಧಾರಕ್ಕೆ ಲಕ್ಷ್ಮಣ್ ಸವದಿ ಅವರ ಮನವೊಲಿಕೆ ಕಾರಣ?
ಏ, ಇಲ್ಲ ಇಲ್ಲ, ಅವ್ರು ಯಾರಿಗೂ ನಾನು ಕಾಂಟ್ಯಾಕ್ಟ್ ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ನಾನು ಜಾರಕಿಹೊಳಿ ಅವ್ರ ಟೀಮು ಇಲ್ಲ, ಸೌದಿ ಟೀಮ್, ನಾನು ಸಿದ್ದರಾಮಯ್ಯ ಟೀಮ್ ಅವತ್ತಿಂದ ಹೇಳ್ತಾ ಇದೀನಿ.
ಯಾವ
ನಾ ಯಾವ ಬಣಕ್ಕೂ ನಾನು ಸೇರಿಲ್ಲ.
ಡಿಸಿಸಿ ಬ್ಯಾಂಕ್ ಅವ್ರಿಲ್ಲ ಸರ್, ಸಿದ್ದರಾಮಯ್ಯ ಅವರಿಲ್ಲ ಈಗ.
ಇಲ್ಲ ಇಲ್ಲ, ಸಿದ್ದರಾಮಯ್ಯ ಇಲ್ಲ. ಹಾ.
ರಾಮದುರ್ಗ ಫಲಿತಾಂಶ ನಿಮ್ಮ ನಿಮ್ಮ ಮತಗಳ ನಿರ್ಣಾಯಕ ಆಗುತ್ತೆ ಅಂತ.
ಯಾವ್ದು ಆಗ್ಬೋದು, ಆಗ್ಬೋದು, ಹೇಳಕ್ಕಾಗಲ್ಲ.
ಎಷ್ಟು ಜನ ಅದಾರ ಸರ್ ತಮ್ಮ ಜೊತೆ?
ಹಾ?
ತಮ್ಮ ಜೊತೆ ಎಷ್ಟು ಜನ ಇದಾರೆ ಸರ್?
ನಮ್ ಜೊತೆ ಹನ್ನೆರಡು ಜನ ಇದ್ದಾರೆ.
ಹನ್ನೆರಡು ಜನ. ಯಾರ ಕಡೆ ಸರ್?
ಯಾರ ಕಡೆ ಹೋಗೋದು ಆಮೇಲೆ ಹೇಳ್ತೀನಿ. ಈಗಲೇ ಹೇಳ್ಬಿಟ್ರೆ ಅದಕ್ಕೆ ಅದಕ್ಕೆ ಮಜಾ ಬರಲ್ಲ. ಲಾಸ್ಟ್ ಒಳಗೆ ಹೇಳಿದ್ರೆ ಅದು ಮಜಾ ಬರಲ್ಲ. ಈಗ ಹೆಂಗೆ ನಾನು ಲಾಸ್ಟ್ ಮಿನಿಟ್ ವಿತ್ಡ್ರಾ ಮಾಡಿದೆ, ಅದೇ ರೀತಿ ಲಾಸ್ಟ್ ಮಿನಿಟ್ ಅದನ್ನ ಹೇಳ್ತೀನಿ.
ಸರ್, ಅಶೋಕ್ ಪಟ್ಟಣ್ ಅವರು ಮಂತ್ರಿ ಆಗೋದು ಪಕ್ಕ?
ಪಕ್ಕ ಅಂತ ನಾನು ನಿಂತ್ಕೊಂಡಿದ್ದೀನಿ, ಹೈಕಮಾಂಡ್ ಬಿಟ್ಟಿದ್ದು.
ಅಲ್ಲ, ಸಿದ್ದರಾಮಯ್ಯ.
ಈಗ ಇನ್ನೇನು ಬಹಳ ಜನ ಕರಿಕೋಟ್ ಹಾಕೊಂಡು ಹೋಗಿರ್ತಾರ, ಅವ್ರ ಹೆಸರು ಇರಲ್ಲ. ಹಂಗಾಗ್ಬಾರ್ದು. ನಾವು ಪಾಡ್ ನಾವ್ ಇರ್ತೀವಿ, ಮುಲಾ ಬಂದ್ರೆ ಹೋಗ್ತೀವಿ, ಮಂತ್ರಿ ಪಾಡ ಪ್ರತಿಜ್ಞೆ. ಸಿ ಎಂ ಬದಲಾವಣೆ ಆಗಲ್ಲ, ಹೈಕಮಾಂಡ್ ಬಿಟ್ಟಿದ್ದು. ಯಾರು ಸದ್ಯಕ್ಕೆ ಯಾರು ಆಗಲ್ಲ. ಓಕೆ, thank you sir, ನಮಸ್ಕಾರ. ಬಹಳ ಖುಷಿಯಾಗಿದೆ, ನೋಡ್ತಾ ಇರಲ್ಲ, ಏನ್ ಬೇಸರ ಏನಿಲ್ಲ.